ಎಚ್ ಆರ್ ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ಮನುಷ್ಯನಿಗೆ ಕಷ್ಟ ಬಂದಾಗ ಶ್ರೀ ಭದ್ರಕಾಳಿ ಮುಖಂಡೇಶ್ವರ ಸಮೇತ ಶ್ರೀ ಚೌಡೇಶ್ವರಿ ದೇವಿಯನ್ನು ನೆನೆದು ಪ್ರತ್ಯಂಗಿರ ಹೋಮ ಮಾಡಿದರೆ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ ಎಂಬ ನಂಬಿಕೆ ಇಲ್ಲಿದೆ. ಅದೇ ರೀತಿ ಸಾವಿರಾರು ಜನರ ಕಷ್ಟಗಳು ಶ್ರೀ ಭದ್ರಕಾಳಿ ಚೌಡೇಶ್ವರಿ ದೇವಿಯ ಮಹಿಮೆಯಿಂದ ನಿವಾರಣೆಯಾಗಿದೆ. ಆದ್ದರಿಂದ ಇಲ್ಲಿ ತೊಂಬತ್ತೊಂಬತ್ತು ಅಡಿಗಳ ಶ್ರೀ ಭದ್ರಕಾಳಮ್ಮನವರ ಸೌಮ್ಯ ರೂಪ ವಿಗ್ರಹ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಹಾಗಾದರೆ ಅದು ಎಲ್ಲಿ ಅಂತೀರಾ? ಈ
ಶ್ರೀ ಭದ್ರಕಾಳಮ್ಮನವರ ಸೌಮ್ಯ ರೂಪ, ಮತ್ತೊಂದೆಡೆ ಸಾವಿರಾರು ಭಕ್ತರ ಸಮೂಹದಲ್ಲಿ ವಿಗ್ರಹ ನಿರ್ಮಾಣಕ್ಕೆ ಅಡಿಗಲ್ಲು ಪೂಜೆ, ಮತ್ತೊಂದೆಡೆ ಮಹಿಳೆಯರು, ಪುರುಷರು ಹಾಗೂ ಸಾವಿರಾರು ಭಕ್ತರಿಂದ ಭೂಮಿ ಪೂಜೆ. ಇದೆಲ್ಲ ಕಂಡುಬಂದದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಡಿಗೇನಹಳ್ಳಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಳಪ್ಪನಹಳ್ಳಿ ಗ್ರಾಮದ ಶ್ರೀ ಭದ್ರಕಾಳಿ ಚೌಡೇಶ್ವರಿ ದೇವಿಯ ದೇವಸ್ಥಾನದ ಆವರಣದಲ್ಲಿ.
ಪೂಜಾಕರ್ತ ಯಜಮಾನಸ್ಯ ಅಸ್ಯ ರೇಣುಕಗೋತ್ರೋದ್ಭವಸ್ಯ ಬಸವರಾಜಪ್ಪ ನಾಮಧೇಯಸ್ಯ ಧರ್ಮಕಾಂತಾಯ ಶ್ರೀಮತಿ ಸರೋಜಮ್ಮ ನಾಮಧೇಯಸ್ಯ ಸಹ ಕುಟುಂಬ ವರ್ಗಸ್ಯ.
ಹೌದು, ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನದಲ್ಲಿ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಕಾರಣ, ಇಲ್ಲಿ ದೇವಿಯು ಕನಸಿನಲ್ಲಿ ಬಂದು ಇಲ್ಲಿ ನೆಲೆಸಬೇಕೆಂದು, ಇಲ್ಲಿ ಗುಡಿ ನಿರ್ಮಾಣ ಮಾಡಿ ಪೂಜಿಸಬೇಕೆಂದು ಅನುಗ್ರಹವಾಗಿದ್ದು, ಅದರಂತೆ ಇಲ್ಲಿ ಪ್ರಧಾನ ಅರ್ಚಕರಾದ ನಾಗರಾಜ ಶಾಸ್ತ್ರಿಗಳು ಗುಡಿ ನಿರ್ಮಿಸಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿ ಸಾವಿರಾರು ಭಕ್ತರ ಕಷ್ಟಗಳನ್ನ ನಿವಾರಣೆ ಮಾಡಿದ್ದಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಹಾಗೂ ಭಾನುವಾರದಲ್ಲಿ ವಿಶೇಷ ಪೂಜೆ ನಡೆಯುತ್ತಿದ್ದು, ಭಕ್ತರು ತಮ್ಮ ಇಷ್ಟಾರ್ಥಗಳ ಕೋರಿಕೆಗಳನ್ನ ಕೋರಿ ಅರಿಶಿನ ಬಟ್ಟೆಯಲ್ಲಿ ಮೀಸಲು ರೀತಿಯಲ್ಲಿ ಇಲ್ಲಿ ಕಟ್ಟಿದ್ರೆ ಸಾಕು, ಕೆಲವೇ ದಿನಗಳಲ್ಲಿ ಅದಕ್ಕೆ ಪರಿಹಾರ ಸಿಗುವಂತಾಗಿದ್ದು, ಕಷ್ಟಗಳಿಂದ ಮುಕ್ತಿ ಪಡೆದುಕೊಂಡು ಭಕ್ತರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ಜಯವರದರಾಜ್ ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿಗೆ ಪರಿಚಯ ಅಂತಂದರೆ ನಮ್ಮ ಅಕ್ಕವ್ರು ಇಲ್ಲಿ ಹೊಸಕೋಟೆ ಕೊಟ್ಟು, ಸೊ ಹಂಗಾಗಿ ಹೆಸರು ಕೇಳ್ಪಟ್ಟಿದೆ. ನಾವೆಲ್ಲ ಕಡೆ ದೇವಸ್ಥಾನಕ್ಕೆ ಓಡಾಡ್ಕೊಂಡು ಬರ್ತಾನೆ ಇದ್ವಿ. ನಾನೊಂದು ಯಾವುದೋ ಪರ್ಸ್ನಲ್ ಸಮಸ್ಯೆದಲ್ಲಿದ್ದೆ. ಆ್ಯಕ್ಚುಲಿ ಅದು ಸುಮಾರು ಕೋರ್ಟ್ ಲೆವೆಲ್ಲು, ಕಮಿಷ್ನರು ಸಿ ಎಮ್ವರೆಗೂ ಹೋಗಿತ್ತು ಅದು ಆ್ಯಕ್ಚುಲಿ. ಅದು ಅಲ್ಲಿ ಯಾರೋ ದುಡ್ಡು ಕೊಟ್ಟು ಹಿಂಗೆ ಸುಮಾರು ದುಡ್ಡು ಲಾಕ್ ಆಗಿತ್ತು. ಸೊ ಹಂಗಾಗಿ ಪೂರ್ತಿ ನಾನು ಸಾಕಷ್ಟು ದುಡ್ಡು ಕಳ್ಕೊಂಡಿದ್ದೆ. It may be ಒಂದು ಫೋರ್ ತ್ರೀ ಫೋರ್ ಕ್ರೋರ್ಸ್ ಇರ್ಬೋದು. ಸುಸ್ತಾಗ್ಬಿಟ್ಟಿದೆ ಲೈಫಲ್ಲಿ, ಇಷ್ಟೇ ಆಗೋಯ್ತು ನನ್ನ ಲೈಫು ಅಂತ. ಕೊನೆಗೆ ಇಲ್ಲಿ ಯಾವಾಗ ಇಲ್ಲಿ ಸಂಕಲ್ಪ ಮಾಡಿ ಬರೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಏನಾಯಿತು, ಒಂದೊಂದು ರಿಕವರಿ ಆಗ್ತಾ ಬಂತು. ಅಂದರೆ ಅವ್ನು ಸತ್ತೋದ ಅವನು. ಇಲ್ಲಿ ಬ ಈ ಅಮ್ಮನ ಹತ್ರ ಬಂದು ಹೋಗಿದ ತಕ್ಷಣವೇ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲೇ ಅವ್ನು ತೀರೋಗ್ಬಿಟ್ಟ ಅವನು. ಕೇಸ್ ಕೋರ್ಟಲ್ಲ ಅದು ಹೊಲ್ಟೋಯ್ತು. ಅಂದರೆ ದುಡ್ಡು ಹೋದಂಗೆ ಲೆಕ್ಕ ಆಯಿತು. ದುಡ್ಡು ಹೋಯ್ತಲ್ಲ ಅಂತಿದ್ದಾಗ ಇಲ್ಲಿ ಬರೋಕ್ಕೆ ಬಂದು ಹೋದ್ಮೇಲೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ದೊಡ್ಡ ಸ್ವಾಮಿಗಳು ಹಂಗೆ ಪರಿಚಯ ಸ್ಟಾರ್ಟ್ ಆದರು. ಸೊ ಅದು ಬೇರೆ ರೀತಿಯಲ್ಲಿ ಬೇರೆ ಸೋರ್ಸ್ಗಳು ಸ್ಟಾರ್ಟ್ ಆಯ್ತು. ನನ್ನ ಹಳೆ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಆಯಿತು. ತಿರ್ಗಿ ರಿಕವರಿ ಮಾಡ್ಕೊಂಡು ಆರಾಮಾಗಿ ಇವಾಗ ನನ್ನ ಸ್ವಂತ ಕಾರಲ್ಲಿ ಆರಾಮ ಫಸ್ಟ್ ಕ್ಲಾಸಾಗಿದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಕೋಲಾರ್ಲಿಂದ ಬಂದಿದ್ದೀನಿ. ನಾವು ಏನು ಕಷ್ಟಗಳಿದೆ ಎಲ್ಲ ನಮಗೆ ಒಂದೊಂದಾಗಿ ಸಮಸ್ಯೆಗಳು ಬಗೆಹರಿತಾ ಇದೆ. ಅಮ್ಮನ ನಂಬಿಕೆ ಅಮ್ಮನ ನಂಬಿದರೆ ಯಾ ಯಾವತ್ತೂ ಕೈ ಬಿಡೋದಿಲ್ಲ. ಆದರೆ ಅಮ್ಮನ ನಂಬಿಕೆ ಇಟ್ಟುಕೊಂಡು ಬಂದರೆ ಎಲ್ಲ ಕೆಲಸಗಳು ಸರಾಗವಾಗಿ ನಡೀತಾವಂತ ನಾನು ನಂಬಿದ್ದೀನಿ. ಮನೆಯಲ್ಲಿ ತುಂಬ ಕಷ್ಟ ಸಮಸ್ಯೆಗಳಿದ್ದು, ಮನೆಯಲ್ಲಿ ಶಾಂತಿ ಅನ್ನೋದು ಇದ್ದಿದ್ದಿಲ್ಲ, ಶಾಂತಿ ನೆಮ್ಮದಿ ಅನ್ನೋದು ಇದ್ದಿದ್ದಿಲ್ಲ. ಆಮೇಲೆ ನಮ್ಮ ಮಕ್ಕಳು ಸ್ವಲ್ಪ ಓದೋದ್ರಲ್ಲಿ ಹಿಂದಿದ್ರು, ಈಗ ಎಲ್ಲದರಲ್ಲೂ ಮುಂದೆ ಬರ್ತಾ ಇದ್ದಾರೆ. ನಾವು ಮೂರು ವಾರ ಬೂದುಗುಂಬಳಕಾಯಿ ದೀಪ ಹಚ್ಚಿದ್ವಿ, ಒಂದು ವಾರ ಇದು ನಿಂಬೆ ನಿಂಬೆಹಣ್ಣಿನ ದೀಪ, ಒಂದು ವಾರ ಬೆ ಅಚ್ಚ ಬೆಲ್ಲದ ದೀಪ ಹಚ್ಚಿದ್ವಿ. ಇಲ್ಲಿ ಬರ್ಲಿಕ್ಕತ್ತಿದಾಗಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ಶಾ ನಮ್ಮ ಸುಖ ಶಾಂತಿ ನೆಮ್ಮದಿ ಇದೆ. ಮನೆಯಲ್ಲಿ ಶಾಂತಿ ಇದೆ.
ಇನ್ನು ಈ ದೇವಸ್ಥಾನದ ಕುರಿತು ಹಾಗೂ ಇಲ್ಲಿ ಈ ತಾಯಿಯ ತೊಂಬತ್ತೊಂಬತ್ತು ಅಡಿಗಳ ವಿಗ್ರಹ ಯಾಕೆ ಪ್ರತಿಷ್ಠಾಪನೆ ಮಾಡುತ್ತಿದ್ದಾರೆ, ಇದರ ವಿಶೇಷತೆ ಏನು ಎಂಬುದರ ಬಗ್ಗೆ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾದ ನಾಗರಾಜ ಶಾಸ್ತ್ರಿಗಳು ತಿಳಿಸಿದ್ದಾರೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರುದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳೀಂ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ಹಾಗೂ ಚೌಡೇಶ್ವರಿ ಮತ್ತು ಕಾಲಭೈರವ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಪುಣ್ಯಕ್ಷೇತ್ರ. ಈ ಗ್ರಾಮ ಒಂದು ಪುಟ್ಟ ಗ್ರಾಮ. ಈ ಕಾಳಪ್ಪನಹಳ್ಳಿಯಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಆ ತಾಯಿಯ ಒಂದು ಸಂಕಲ್ಪ ಮತ್ತು ಆ ತಾಯಿಯ ಒಂದು ಆಶೀರ್ವಾದ ಮತ್ತು ಈ ಕ್ಷೇತ್ರಕ್ಕೆ ಆ ತಾಯಿ ಪಾದಾರ್ಪಣೆ ಮಾಡಿ ಸುಮಾರು ಒಂದು ಹದಿನೇಳು ವರ್ಷಗಳ ಕಳೆದಿದೆ. ಸುಮಾರು ಈ ಕ್ಷೇತ್ರದಲ್ಲಿ ತುಂಬ ಪವಾಡಗಳನ್ನು ಮಾಡ್ತಿದ್ದಾಳೆ ಆ ಭದ್ರಕಾಳಿ. ಯಾಕಂತಂದರೆ ಭದ್ರಕಾಳಿ ಅಂತಂದರೆ ಸಾಮಾನ್ಯವಾಗಿ ಉಗ್ರ ರೂಪವಾಗಿ ಉಳ್ಳುವಂಥವಳು, ನಾಲಿಗೆ ಚಾಚ್ಕೊಂಡಿರುವಂಥವಳು, ಕೋರೆ ಇಲ್ಲ ಕೋರೆ ಇರುವಂಥವರು, ಮತ್ತು ಆ ಆ ತಾಯಿಗೆ ಉಗ್ರ ರೂಪವಾಗಿರುವಂಥದ್ದು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಸೌಮ್ಯ ರೂಪಳಾಗಿ ಗರ್ಭದ ಗುಡಿಯಲ್ಲಿ ಮಹಾಲಕ್ಷ್ಮಿ ಕಳೆಯಾಗಿ ಕೂತಿರುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ.
ಯಾಕಂದರೆ ಶಿವ ಶಕ್ತಿ ನೋಡಿ, ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿದ್ದರೆ ಆ ಅದ್ಭುತವಾದ ಒಂದು ಶಕ್ತಿ ಇರುವಂಥ ಜಾಗ. ಯಾಕಂದರೆ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿರುವಂಥದ್ದು ಎಲ್ಲ ಸಂಕಲ್ಪವನ್ನು ಅತಿ ಶೀಘ್ರದಲ್ಲಿ ನೆರವೇರಿಸೋದಂತೂ ವಿಶೇಷವಾಗಿರುತ್ತದೆ ಕ್ಷೇತ್ರದಲ್ಲಿ. ಮತ್ತು ಈ ಕ್ಷೇತ್ರದಲ್ಲಿ ಇದುವರೆಗೂ ಸಹ ಈ ಗ್ರಾಮಸ್ಥರ ಸಹಕಾರ ಮತ್ತು ಭಕ್ತರ ಸರ್ಕಾರ ಸಹಕಾರ ಇದುವರೆಗೂ ಒಂದು ಕ್ಷೇತ್ರ ಬೆಳಿಬೇಕಾದ್ರೆ, ಒಂದು ಕ್ಷೇತ್ರಕ್ಕೆ ಏನಾದರೂ ಕೆಲಸ ಆಗಬೇಕಾದ್ರೆ ಒಂದು ಮನೆಯವರ ಆಶೀರ್ವಾದ, ಅವರ ಒಪ್ಪಿಗೆ, ತದನಂತರ ಗ್ರಾಮ ಗ್ರಾಮದಲ್ಲಿ ನೆಲೆಸಿರುವಂಥ ಎಲ್ಲರ ಆಶೀರ್ವಾದ, ತದನಂತರ ಇಲ್ಲಿ ಬರುವಂಥ ಭಕ್ತರು. ಯಾವುದೇ ಒಂದು ಕೆಲಸ ಕಾರ್ಯ ನಡಿಬೇಕಾದ್ರೆ, ಒಂದು ಕ್ಷೇತ್ರ ನಡಿಬೇಕಾದ್ರೆ ಭಕ್ತರಿಂದ ಸಾಧ್ಯ. ಆ ಭಕ್ತರಿದ್ದಾಗ ಆ ಕ್ಷೇತ್ರ ಪುಣ್ಯಕ್ಷೇತ್ರ ಆಗ್ತದೆ, ಮತ್ತು ಅದು ಧರ್ಮಸ್ಥಳ ಆಗ್ತದೆ. ಯಾಕಂತಂದರೆ ಭಕ್ತರು ಬಂದಾಗ ಅವರ ಇಷ್ಟಾರ್ಥಗಳನ್ನು ಆ ತಾಯಿ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅವರವರ ಕೋರಿಕೆಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಮಾಡುತ್ತಾ ಈ ಕ್ಷೇತ್ರದಲ್ಲಿ ನೆಲೆಸಿ ನೆಲೆಗೊಂಡಿದ್ದಾಳೆ ಶ್ರೀ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಭಕ್ತರಿಂದ ಎಲ್ಲ ಸಂಕಲ್ಪ, ಭಕ್ತರಿಂದನೇ ಒಂದು ಕಾರ್ಯ ನಡಿಬೇಕಾದ್ರೆ, ಈ ಕ್ಷೇತ್ರ ನಡಿಬೇಕಾದ್ರೆ, ಮತ್ತು ಇಲ್ಲಿನ ಕೆಲಸ ಕಾರ್ಯಗಳು ನಡಿಬೇಕಾದ್ರೆ ಭಕ್ತರಿಂದನೇ ಅದು ಅನುಕೂಲ. ಯಾಕಂದರೆ ನಾವು ಒಬ್ಬರಿಂದ ನಾವು ಮಾಡೋಕ್ಕಾಗಲ್ಲ, ಹತ್ತು ಕೈ ಸೇರಿದಾಗ ಮಾತ್ರ ಆ ಕೆಲಸ ನೆರವೇರ್ತದೆ. ಹಾಗಾಗಿ ಇವತ್ತು ಸುಮಾರು ಒಂದು ಎಂಟು ವರ್ಷದ ಒಂದು ಸಂಕಲ್ಪ ಈ ವಿಗ್ರಹ ಮಾಡಿಸ್ಬೇಕಂತಾಗಿ ಸುಮಾರು ಎಂಟು ವರ್ಷಗಳಿಂದನೇ ಐವತ್ನಾಲ್ಕು ಅಡಿ ಮಾಡಬೇಕಂತೇಳಿ ಅಮ್ಮನವರ ಪ್ರತ್ಯಂಗಿರಿ ದೇವಿಯ ಒಂದು ಟೆಂಪಲ್ ಹತ್ರ ಭೂಮಿ ಪೂಜೆ ಮಾಡಿದ್ದಾಯಿತು. ಅದು ಸಂಕಲ್ಪ ಮಾಡಿದ್ವಿ, ಆಗ ಆಗ ಮಾಡಿದ್ವಿ. ಮತ್ತು ಅಮ್ಮನ ಪ್ರತ್ಯಂಗಿರಿ ಸಂಕಲ್ಪ ಇತ್ತು, ಆ ತಾಯಿ ಬಂದು ಕೂತ್ಕೊಂಡ್ಲು. ಮತ್ತು ಈಗ ಅದು ನೆರವೇರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾಳೆ ತಾಯಿ ಭದ್ರಕಾಳಿ. ತೊಂಬತ್ತ ಒಂಬತ್ತು ಅಡಿ ವಿಗ್ರಹ ವಿಶೇಷವಾಗಿ ಸೌಮ್ಯ ರೂಪವಾಗಿ ಕೂತಿರುವಂಥದ್ದು ವಿಶೇಷ, ಸೌಮ್ಯ ರೂಪವಾಗಿ ರಾಜರೋಷವಾಗಿ ಕೂತಿರುವಂಥದ್ದು. ಯಾಕಂತಂದರೆ ಆ ತಾಯಿಯ ಒಂದು ತೊಂಬತ್ತೊಂಬತ್ತು ಅಡಿ ವಿಗ್ರಹ ಈ ಗ್ರಾಮಕ್ಕೆ ಮತ್ತು ಈ ಭೂಮಿಗೆ ತಾಕದಾಗ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ದೂರ ಹೋಗುವಂಥದ್ದು ವಿಶೇಷವಾಗಿರ್ತದೆ. ಯಾಕಂತಂದರೆ ಅಂಥ ಶಕ್ತಿವಂತಳು ಆ ತಾಯಿ. ಯಾಕಂತಂದರೆ ಆ ತೊಂಬತ್ತಡಿ ವಿಗ್ರಹ ಸುಮಾರು ಎಷ್ಟು ಅಡಿ ಆ ನೆರಳು ಬೀಳ್ತದಲ್ಲ, ಆ ನೆರಳಲ್ಲಿ ನಾವು ಓಡಾಡಿದಾಗ ನಮ್ಮಲ್ಲಿ ಏನೇ ಕರ್ಮಗಳಿದ್ರು, ನಾವು ಮಾಡಿದ್ದು ಏನೇ ದೋಷಗಳಿದ್ರು ಸಹ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡ್ತಾಳೆ ಆ ಭದ್ರಕಾಳಿ. ಯಾಕಂತಂದ್ರೆ ಸೌಮ್ಯ ರೂಪವಾಗಿ ಕುಳಿಸಿರುವಂಥದ್ದು ವಿಶೇಷ. ಇಲ್ಲಿ ಏನಿದೆಯೋ ಅದೇ ಸ್ವರೂಪವಾಗಿ ಇಲ್ಲಿ ಸ್ಥಾಪನೆ ಮಾಡುವಂಥದ್ದು ವಿಶೇಷ. ಎಲ್ಲರ ಸಹಕಾರ ಬೇಕು. ನಿಮ್ಮ ಸಹಕಾರ ಇದ್ದಾಗ ಇದನ್ನು ಒಂದು ವರ್ಷದೊಳಗೆ ಆ ಸಂಕಲ್ಪ ನೆರವೇರಿಸಬೇಕಾಗಿ ಅಮ್ಮನ ಸಂಕಲ್ಪ ಆಗಿದೆ. ನಿಮ್ಮ ಎಲ್ಲ ಸರ್ಕಾರ ಸಹಕಾರ ಇದ್ದಾಗ ಇದನ್ನು ಒಂದು ವರ್ಷದೊಳಗೆ ಸಂಪೂರ್ಣ ಮಾಡಬೇಕಾಗಿ ಅಮ್ಮನವರ ಸಂಕಲ್ಪ ಮಾಡಿದ್ದೇವೆ. ಹಾಗಾಗಿ ಎಲ್ಲರ ಭಕ್ತರು ಬಂದು ಅಮ್ಮನವರಿಗೆ ಕೈ ಜೋಡಿಸಿ ಎಲ್ಲರೂ ಸೇರಬೇಕು. ಎಲ್ಲರೂ ಸೇರಿದಾಗ ಅದೊಂದು ಕೆಲಸ ಕಾರ್ಯ ನಡೀತದೆ. ಯಾಕಂದರೆ ಎಲ್ಲರೂ ಸೇರೋದು ಈಗ ಈ ಕ್ಷೇತ್ರಕ್ಕೆ ಬಂದಾಗ ನೀವೇನಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದಾಗ ಆ ಕ್ಷೇತ್ರಕ್ಕೆ ಬಂದಾಗ ಮತ್ತೆ ನೀವು ಕ್ಷೇತ್ರಕ್ಕೆ ಬಂದಾಗ ನಿಮ್ಗೆ ಹೆಮ್ಮೆ ಆಗುತ್ತೆ. ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೀವಿ, ನಾ ಈ ಥರ ನಾ ಮಾಡೋಗಿದ್ದೀನಿ ಅಂತ ನಿಮ್ಮ ಮಕ್ಕಳು ಅವರ ಮೊಮ್ಮಕ್ಕಳು ಶಾಶ್ವತವಾಗಿ ಈ ಕ್ಷೇತ್ರ ನಡಿ ಶಾಶ್ವತವಾಗಿ ನಡೀತದೆ ನಾವು ಏನೋ ಕೆಲಸ ಮಾಡಿದ್ದು. ನೀವು ಯಾವತ್ತಾದರೂ ಕ್ಷೇತ್ರಕ್ಕೆ ಬಂದಾಗ ನಿಮ್ಗೆ ಹೆಮ್ಮೆ ಆಗುತ್ತೆ, ನಾನು ಈ ಥರ ಮಾಡಿದ್ದೆ ಅಂತ. ಯಾವತ್ತೂ ತಾಯಿ ತನ್ನ ಮಡಿಲಲ್ಲಿ ಹಾಕ್ಕೊಂತಾಳೆ ನಿಮ್ಮನ್ನು, ತನ್ನ ಪಾದದ ಹತ್ರ ಯಾವಾಗೂ ನಿಮ್ಮ ರಕ್ಷೆ ಕವಚಾಗಿ ಕಾಪಾಡುವಂಥದ್ದು ವಿಶೇಷವಾಗಿ. ಯಾಕಂತಂದ್ರೆ ಸಾಧ್ಯವಾಗಿ ಆ ಮನುಷ್ಯನ ಜೀವನದಲ್ಲಿ ಸಾಧ್ಯವೇ ಮಾಡೋದು ಯಾವುದೂ ಇಲ್ಲ.
ನಾವೇನು ಹಿಂದೆ ಹಾಕ್ಕೊಂಡು ಹೋಗಲ್ಲ. ನಾವೆಷ್ಟೋ ದುಡ್ಡು ಸಂಪಾದನೆ ಮಾಡಿದ ತಾತ ಕಾಲಕ್ಕಷ್ಟೇ, ಆ ಕಾಲಕ್ಕೆ ನಡೀತಾ ಇರ್ತದೆ. ಆದರೆ ಏನಾದರೂ ಒಂದು ಸಾಧನೆ ಒಂದು ಚಿರವಾಗಿ ನಾವು ಮಾಡಿ ಹೋದಾಗ ಅದು ಶಾಶ್ವತವಾಗಿ ಈ ಭೂಲೋಕದಲ್ಲಿ ಉಳೀತದೆ. ನಾವು ಹೋದ್ರೂ ಸಹ ಆ ಗುರುತು ಇರೇ ಇರ್ತದೆ. ಮತ್ತು ನಮ್ಮ ಹಿಂದಿನ ಬಂದವರು, ನಮ್ಮ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಬಂದಾಗ ನಮ್ಮ ತಂದೆ ಮಾಡೋಗಿದ್ರು ಅಂತ ಹೆಮ್ಮೆಯಿಂದ ನಾವು ಯಾವತ್ತಾದರೂ ಹೇಳ್ಕೊಂಬೋದು ಆ ಕ್ಷೇತ್ರಕ್ಕೆ ಬಂದಾಗ. ಹಾಗಾಗಿ ಎಲ್ಲರೂ ಸಹಕರಿಸಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನೀವು ಭಾಗವಹಿಸಿದ್ದೀರಾ. ಆ ತಾಯಿ ಎಲ್ಲರೂ ಅನುಗ್ರಹ ನೀಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭದ್ರಕಾಳಿ, ಸರ್ವೇ ಜನ ಸುಖಿನೋ ಭವಂತು.
ಬಳಿಕ ಸ್ಥಳೀಯರಾದ ಮುನಿರಾಜು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಶ್ರೀ ಭದ್ರಕಾಳಮ್ಮನವರು ನೆಲೆಸಿರುವುದು ನಮ್ಮ ಪುಣ್ಯ. ಈ ಗ್ರಾಮಕ್ಕೆ ಸಾವಿರಾರು ಜನ ಭಕ್ತರ ಪಾದ ಸ್ಪರ್ಶ ಆಗಿದೆ. ಇಲ್ಲಿ ತಾಯಿ ಈ ಜಾಗವನ್ನ ಆವರಿಸಿಕೊಂಡು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುತ್ತಿದ್ದು, ಈಗ ಎಲ್ಲಾ ಭಕ್ತರ ಸಹಕಾರದಿಂದ ತೊಂಬತ್ತೊಂಬತ್ತು ಅಡಿ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತಿದ್ದು, ಎಲ್ಲರ ಸಹಕಾರ ನೀಡಬೇಕು ಎಂದರು.
ಈ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿಯಾಗಿ ಮೆಂಬರ್ ಆಗಿದ್ದೆ. ನಾನು ಇದೇ ಊರಿನಲ್ಲೇ ಹುಟ್ಟಿದವರು. ಈ ಊರು ಎಲ್ಲರೂ ಒಂದು ಕುಗ್ರಾಮವಾಗಿತ್ತು. ಈ ಕುಗ್ರಾಮನ ಇವತ್ತು ಇಡೀ ರಾಜ್ಯ ದೇಶಗಳಲ್ಲಿ ಅಥವಾ ರಾಜ್ಯಗಳಲ್ಲಿ ಎಲ್ಲ ಪ್ರಸರಿಸಿ ಎಲ್ಲರ ಮನಸ್ಸಲ್ಲಿ ಎಲ್ಲರಲ್ಲೂ ಭದ್ರಕಾಳಿ ತಾಯಿ ಜಗನ್ಮಾತೆ ಇವತ್ತು ಕಾಣಿಸ್ತಾ ಇದ್ದಾಳೆ ಅಂತೇಳಿದ್ರೆ ಈ ಊರಿನ ಪುಣ್ಯ, ನಿಮ್ಮೆಲ್ಲರ ಪಾದಸ್ಪರ್ಶ. ಆ ತಾಯಿ ಈ ಪಾದಸ್ಪರ್ಶ ಮಾಡಿದ್ದಕ್ಕೆ ಎಲ್ಲ ರಾಜ್ಯದ ಜನಗಳು, ಎಲ್ಲ ಗ್ರಾಮದ ಜನಗಳು ನಮ್ಮ ಊರಿಗೆ ಬರುವಂಥ ಆ ಒಂದು ಪುಣ್ಯದ ಕೆಲಸ ಈ ನಮ್ಮ ಬಸವರಾಜಪ್ಪ ಹಾಗೂ ನಾಗರಾಜ ಶಾಸ್ತ್ರಿಗಳು ಆ ತಾಯಿಯ ಸಂಕಲ್ಪದಿಂದ ಇಲ್ಲಿ ಎಲ್ಲ ಒಳ್ಳೆ ಕೆಲಸಗಳು ನಡೀತಾ ಇದೆ, ಒಳ್ಳೆ ಕಾರ್ಯಗಳು ನಡೀತಾ ಇದೆ, ಅನ್ನದಾಸೋಹ ನಡೀತಾ ಇದೆ. ಇಲ್ಲಿ ಈ ಇಷ್ಟೆಲ್ಲ ನಡಿಬೇಕಾದ್ರೆ ಇದೆಲ್ಲ ಭಕ್ತರ ಕೃಪೆ. ಆ ತಾಯಿ ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದಾಳೆ. ಮಕ್ಕಳು ಆ ತಾಯಿಯ ಸೇವೆ ಸಲ್ಲಿಸಿ ಇಲ್ಲಿ ಅನ್ನದಾಸೋಹ ಆಗಿರ್ಬೋದು, ಇಲ್ಲಿ ಇರೋ ಒಂದೊಂದು ಕಲ್ಲು ಸಹ ಸಾರ್ವಜನಿಕರದು, ಯಾರದ ಸ್ವಂತ ಆಸ್ತಿ ಇಲ್ಲ, ಸಾರ್ವಜನಿಕರದು. ಇವತ್ತು ಅವರು ಇರೋ ಭೂಮಿ ಎಲ್ಲನೂ ಈ ತಾಯಿಗೆ ಬಿಟ್ಕೊಟ್ಟಿದ್ದಾರೆ. ಇದನ್ನು ಕಟ್ಟಬೇಕಾದ್ರೆ ನಾನು ಸ್ವಾಮಿಗಳಿಗೆ ಹೇಳಿದೆ, ಸ್ವಾಮಿ ನೀವು ಕಟ್ತಾರೋ ಚಿಕ್ಕ ಜಾಗ, ಈ ಜಾಗನ ಫುಲ್ ಆವರಿಸ್ಕೊತಾಳೆ ತಾಯಿ ನೋಡಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಈ ತೊಂಬತ್ತೊಂಬತ್ತು ಅಡಿ ವಿಗ್ರಹ ನೋಡಬೇಕಂದ್ರೆ ಹೊರಗಡೆ ಎಲ್ಲೋ ಹೋಗ್ಬೇಕು. ಇವತ್ತು ಹೊರನಾಡು ಶೃಂಗೇರಿ ಇರ್ ಹೊರನಾಡು ಅನ್ನಪೂರ್ಣೇಶ್ವರಿ ಇರ್ಬೋದು, ಶಾರದಾಂಬೆ ಇರ್ಬೋದು, ಕಟೀಲ್ ಇರ್ಬೋದು. ಆ ಥರ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಪಾದ ಸ್ಪರ್ಶದಿಂದ ಈ ನನ್ನ ತಾಯಿ ಜಗನ್ಮಾತೆ ಭದ್ರಕಾಳಿ ಮುಕ್ಕಂಡೇಶ್ವರ ಈ ಜಾಗ ಪವಿತ್ರವಾದ ಜಾಗ ಆಗಲಿ ಅಂತೇಳಿ ನಿಮ್ಮೆಲ್ಲರ ಕೃಪೆಯಿಂದ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ಸಹಕಾರದಿಂದ ನೆರವೇರಲಿ. ಒಂದು ವರ್ಷ ಬರೋ ವರ್ಷ ಇದೇ ಜಾಗದಲ್ಲಿ ನಿಂತು ಆ ತಾಯಿಯ ಪ್ರತಿಮೆ ಮುಂದೆ ಮಾತಾಡುವಂಥ ಭಾಗ್ಯ ನಿಮಗೂ ನಮಗೂ ಎಲ್ರಿಗೂ ಕರುಣಿಸಲಿ ಅಂತೇಳಿ ಜೈ ಭದ್ರಕಾಳಿ.
ಇನ್ನು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಬೂದು ಕುಂಬಳಕಾಯಿಯಲ್ಲಿ ದೀಪ ಹಚ್ಚಿ ಅಮ್ಮನವರಿಗೆ ಬೆಳಗಿದ್ರೆ ತಮ್ಮ ಕಷ್ಟಗಳಿಗೆ ಸಿದ್ಧಿ ದೊರೆಯುತ್ತದೆ. ಹಾಗೂ ಇಲ್ಲಿ ಮಂಗಳ ಗೃಹ ಸ್ಥಾನ ಮಾಡಿದ್ರೆ ಕ್ಯಾನ್ಸರ್ ರೋಗ, ಕೈಕಾಲು ನೋವು, ಬೆನ್ನು ನೋವು, ಇತರೆ ಯಾವುದೇ ರೋಗಗಳು ಇದ್ದರೂ ಸಹ ಇಲ್ಲಿ ಮುಕ್ತಿ ಸಿಗುತ್ತದೆ ಎಂದಿದ್ದಾರೆ.
ಇಲ್ಲಿ ಮಂಗಳದ್ರವ್ಯ ಸ್ನಾನ ಅಂತೇಳಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮಾಡಿಸ್ತಾರೆ ಇಲ್ಲಿ ದೇವರ ದೇವಸ್ಥಾನ ಹತ್ರ. ಸುಮಾರು ಒಂದು ವಾರಕ್ಕೆ ಕನಿಷ್ಠ ಅಂದರೆ ಒಂದು ಮುನ್ನೂರರಿಂದ ನಾನ್ನೂರು ಜನಕ್ಕೆ ಮಂಗಳದ್ರವ್ಯ ಸ್ನಾನ ಮಾಡಿಸ್ತಾರೆ. ಆದರೆ ಸುಮಾರು ಸಾವಿರಾರು ಮೈಲಿಂದ ಬರ್ತಾರೆ, ಒಂದು ದೂರ ಅಲ್ಲ. ಮತ್ತು ಬಾಗಲಕೋಟೆ, ಬಿಜಾಪುರ, ಧಾರವಾಡ ಇತ್ತ ಕಡೆಯಿಂದೆಲ್ಲ ಬರ್ತಾರೆ ಸ್ನಾನಕ್ಕೆ. ಅವ್ರನ್ನೆಲ್ಲ ಕೇಳ್ತೀನಿ ನಾನು, ಏನೋ ಒಂದು ಸಲ ಮಾಡಿಸ್ಕೊಂಡು ಹೋಗಿದ್ರಲ್ಲ, ಎರಡನೇ ಸಲ ಹೆಂಗಿದೆ ಅಂದರೆ ಎಷ್ಟೋ ಮೇಲ್ ಸ್ವಾಮಿ ವಾಸಿ, ಮೊದಲು ಓಡಾಡೋಕ್ಕಾಗ್ತಾಯಿರಲ್ಲ, ಸೊಂಟ ನೋವು ಮತ್ತು ಕಾಲು ನೋವು ಅಂತ. ಕೆಲವ್ರಿಗೆ ಒಬ್ರು ಕ್ಯಾನ್ಸರ್ ಆಗಿಬಿಟ್ಟು ಇಲ್ಲಿ ಓಪನ್ ಆಗಿ ಬಂದ್ಬಿಟ್ಟಿತ್ತು ಫುಲ್ಲು. ಅಂಥವ್ರು ಕೂಡ ಮೂರು ಸಲ ಸ್ನಾನ ಮಾಡಿಸವನೇ, ಇವತ್ತು ಬಂದಿದ್ದ, ಫುಲ್ ಎಲ್ಲ ಮುಚ್ಕೊಂಬಿಟ್ಟಿದೆ, ಬ್ಲಾಕ್ ಆಗಿದೆ. ಫಸ್ಟ್ಲ ಆರಾಮಾಗದೆ ಅವನು. ಮತ್ತೆ ನೀರು ಕುಡಿದ್ರೆ ಇಲ್ಲೇ ಬರ್ತಾಯಿತ್ತು, ನೀರು ಒಳಗೆ ಹೋಗ್ತಾ ಇರಲಿಲ್ಲ, ಇಲ್ಲಿ ಎಲ್ಲ ಓಲಾಗಿಬಿಟ್ಟಿತ್ತು ಫುಲ್ಲು. ಇವತ್ತು ಬಂದಿದ್ದ ಮೂರನೇ ಸ್ನಾನ ಮಾಡಿಸ್ಕೊಂಡೋದ, ಮತ್ತು ಅದು ಕೂಡ ಕ್ಲಿಯರ್ ಆಗಿದೆ. ಸುಮಾರು ಜನ ಇವತ್ತು ಕ್ಯಾನ್ಸರ್ ಅವ್ರು ಇಲ್ಲಿ ಇಲ್ಲಿಗೆ ಬಂದವರು ಒಂದು ನೂರು ನೂರೈವತ್ತು ಜನ ಸುಮಾರು ಕ ಎಲ್ಲ ನಲ್ವತ್ತು ದಿವಸ ಕರೆಕ್ಟಾಗಿ ನಲ್ವತ್ತು ನಲ್ವತ್ತೈದು ದಿವಸ ಅವ್ರು ಅಂದರೆ ಒಂದು ಸ್ವಲ್ಪ ಪಥ್ಯವೇನೆಂದರೆ ಚಿಕನ್ ಮಟನ್ ಒಂದು ತಿಂದಿರೋ ಅವ್ರು ಇದ್ದರೆ ಅವತ್ತೇ ಅದಂತೂ ಗ್ಯಾರಂಟಿ ಖಚಿತವಾಗಿ ಮೇಲಾಗುತ್ತೆ. ನಾವು ಕೊಡೋಂಥದ್ದು ಇಲ್ಲಿ ತೀರ್ಥ ಕುಡಿದ್ರೆ ಅದು ಖಚಿತವಾಗುತ್ತೆ, ಅದು ತಿಂದರೆ ಅಂತೂ ವಾಸಿ ಆಗಲ್ಲ. ಅದು ಕೂಡ ಹೇಳಿದ್ದೀರಿ ನಾವು. ಅದೇ ಪ್ರಕಾರ ಒಂದಿಬ್ಬರು ಅಲ್ಲಿ ತಿಂದು ರಕ್ತ ರಕ್ತ ವಾಮಿಟ್ ಮಾಡ್ಕೊಂಡು ತಿರ್ಗಿ ಫೋನ್ ಮಾಡಿದರು. ತಿರ್ಗಿ ಆಮೇಲೆ ಅದು ಬಿಟ್ಟ ಮೇಲೆ ಅವ್ರಿಗೆ ಸರಿ ಆಯಿತು, ಈಗ ಅವರು ಬಂದಿದ್ದರು. ಆ ಥರ ಇಲ್ಲಿ ಏನೇ ಆಗಲಿ ಆ ತಾಯಿ ಅದು ಏನು ಮಾಡ್ತಾವಳೆ ಮಹಿಮೆ ನಮ್ಗೆ ಗೊತ್ತಿಲ್ಲ. ಆ ತಲೆ ಮೆಟ್ಟಿ ತಲೆ ಮೇಲೆ ಇಟ್ಟು ಸ್ನಾನ ಮಾಡಿಸಿದ್ರೆ ಮೂರು ವಾರ ಅದು ಏನೇ ನೋವಿರಲಿ, ಮತ್ತು ನಿದ್ದೆ ಬರ್ದಿರಲಿ, ಮತ್ತು ಹಲ್ಲು ಕಡಿತ, ಕೆಟ್ಟ ಕನಸುಗಳು, ಈ ಥರ ಮೈ ಕೈ ನೋವು, ಏನೇ ಸಮಸ್ಯೆ ಇದ್ದರೂ ಕೂಡ ಮೂರು ವಾರದೊಳಗಾಗಿ ನಿವಾರಣೆ ಮಾಡ್ತಾಳೆ ತಾಯಿ.
ಒಟ್ಟಾರೆ ಹೊರ ರಾಜ್ಯ, ಹೊರ ಜಿಲ್ಲೆಗಳಿಂದ ಹೆಚ್ಚಿನ ಭಕ್ತರು ಇಲ್ಲಿ ಆಗಮಿಸಿ ದೇವಿಯ ದರ್ಶನ ಪಡೆದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಂಡು ಹೋಗುತ್ತಿದ್ದಾರೆ.